ಎದುರಾಳಿಗಳನ್ನು ಮಟ್ಟ ಹಾಕುವ ಶಕ್ತಿ ನಮ್ಮ ಭಾರತೀಯ ಸೇನೆಗಿದೆ ಎಂದು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಸೈಯದ್ ಅಫ್ರೀದ್ ಹೇಳಿದರು. ಕಾಂಗ್ರೆಸ್ ಕಚೇರಿಯಲ್ಲಿ ಲಯನ್ಸ್ ರಕ್ತನಿಧಿ ಕೇಂದ್ರದ ಸಹಯೋಗದೊಂದಿಗೆ ನಡೆದ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆಯಿಂದ ಆಪರೇಷನ್ ಸಿಂಧೂರ ಹಿನ್ನೆಲೆ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡಿ ಎರಡು ಭಾಗ ಮಾಡಿದರು. ಆದರೆ 56 ಇಂಚಿನ ಎದೆಗಾರಿಕೆ ಇದೆ ಎನ್ನುವ ಮೋದಿ ಯಾವುದೇ ಧೈರ್ಯ ತೋರಲಿಲ್ಲ. ನಮ್ಮ ಯೋಧರು ಆಪರೇಷನ್ ಸಿಂಧೂರ ಮಾಡಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಉಗ್ರರಿಗೆ ನಮ್ಮ ಸೈನಿಕರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಹೇಳಿದರು.
ಎಲ್ಲ ಜಾತಿ ಜನ ಮತ್ತು ಎಲ್ಲ ವಿರೋಧ ಪಕ್ಷಗಳು ಜೊತೆಗೂಡಿ ಮೋದಿಜಿ ಅವರನ್ನು ಬಲ ತುಂಬಬೇಕು. ಮೋದಿಜಿ ಪಾಕಿಸ್ತಾನ ವಿರೋಧ ಅಟ್ಯಾಕ್ ಮಾಡಬೇಕು, ಪಾಕಿಸ್ತಾನವನ್ನು ಹೊಡಿಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಬಲ ತುಂಬಿದ ಮೇಲೆ, ಅದೇ ಥರ ತದನಂತರ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಲ್ಲಿ ನುಗ್ಗಿ ಹೊಡೆದು, ಏನು ಫಸ್ಟ್ ಫೇಸಲ್ಲೇ ಪಾಕಿಸ್ತಾನ ಇವಾಗ ಏನು ಸರೆಂಡರ್ ಮಾಡಬೇಕು, ಆ ಮಟ್ಟಕ್ಕೆ ಪಾಕಿಸ್ತಾನಕ್ಕೆ ಏಟ್ ಹೊಡೆದಿದ್ದಾದ್ಮೇಲೆ ದಿಢೀರ್ ಅಂತಾನೆ ಏನು ಇವಾಗ ನಮ್ಮ ಜನ ಎಲ್ಲ ಅನ್ಕೊಂಡಿದ್ರು, ಇವಾಗ ಪಾಕಿಸ್ತಾನ ಎರಡು ಭಾಗ ಆಗುತ್ತೆ, POK ಮತ್ತೆ ನಾವು ಹಿಂದೆ ಪಡ್ಕೊಂತೀವಿ ಅಂತ ಅನ್ಕೊಂಡಿರುವಾಗ, ಅದೇ ಟೈಮಲ್ಲಿ ದಿಢೀರ್ ಅಂತ ಡೊನಾಲ್ಡ್ ಟ್ರಂಪ್, ಅಮೆರಿಕ ರಾಷ್ಟ್ರಪತಿ, ಆತನು
ಅಧ್ಯಕ್ಷರು. ಪ್ರಧಾನಿ.
ಪ್ರಧಾನಿ, ರಾಷ್ಟ್ರಪತಿ ದಿಢೀರ್ ಅಂತಾನೆ ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಇಂಡಿಯಾ ಪಾಕಿಸ್ತಾನ ಮಾತಾಡ್ಬಿಟ್ಟು ನಾನು ಸೀಸ್ ಫೈರ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾರು ಸರ್ ಡೊನಾಲ್ಡ್ ಟ್ರಂಪ್ ಇಂಡಿಯಾ ಬಗ್ಗೆ ಮಾತಾಡೋದಕ್ಕೆ? ಇಂಡಿಯಾಗೆ ಆ ಶಕ್ತಿ, ಆ ಸಾಮರ್ಥ್ಯ ಇದೆಯಾ ಸರ್? ಇದೆ ಸರ್. ಡೊನಾಲ್ಡ್ ಟ್ರಂಪ್ ಮಧ್ಯದಲ್ಲಿ ಬಂದು ಮಾತಾಡೋಕ್ಕೆ ಯಾರು ಸರ್? ನಮ್ಮ ದೇಶದ ಬಗ್ಗೆ ಮಾತಾಡೋಕ್ಕೆ ಡೊನಾಲ್ಡ್ ಟ್ರಂಪ್ ಯಾರು ಸರ್? ಅದೇ ಥರ ಇದೇ ಈ ಸಂದರ್ಭದಲ್ಲಿ, ಇಂಥ ಒಂದು ಸಮಯದಲ್ಲಿ ನಾವು ನೆನ್ಕೊಂಡ್ಬೇಕಾಗಿರೋದು ಯಾರಂದ್ರೆ ಇಂದಿರಾ ಗಾಂಧೀಜಿ ಅವರು. 1971ರಲ್ಲಿ ಇಂಡಿಯಾ ಪಾಕಿಸ್ತಾನ್ ವಾರ ಆದಾಗ, ಈ ಸಂದರ್ಭದಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿಕೊಂಡು USA ಬರ್ತಾರೆ. ಸಾತ್ವಾ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ನೇವಿ ಕಳಿಸ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಇಂದಿರಾ ಗಾಂಧೀಜಿ ಅವರು ಬಗ್ಗದೆ ಜಗ್ಗದೆ ಈ ಪಾಕಿಸ್ತಾನವನ್ನು ಎರಡು ಭಾಗವನ್ನು ಮಾಡುತ್ತೆ, ಒಂದು ಹೊಸ ದೇಶನೇ ಸೃಷ್ಟಿ ಮಾಡ್ತಾರೆ, ಅದೇ ಬಾಂಗ್ಲಾದೇಶ. ಅಂತ ಸಂದರ್ಭದಲ್ಲೂ ಕೂಡ.